ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಶುಕ್ರ ಗ್ರಹ ತುಲಾ ರಾಶಿಯನ್ನು ಬಿಟ್ಟು ವೃಶ್ಚಿಕ ರಾಶಿಗೆ ಪ್ರವೇಶ ಆಗ್ತಾ ಇದೆ. 26ನೇ ತಾರೀಕು ನವೆಂಬರ್ ಪ್ರವೇಶ ಆದರೆ 20ನೇ ತಾರೀಕು ಡಿಸೆಂಬರ್ ವರೆಗೂ ಕೂಡ ಶುಕ್ರ ವೃಶ್ಚಿಕ ರಾಶಿನಲ್ಲಿ ಫಲ ಕೊಡ್ತಾನೆ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಶುಕ್ರ ನಡೀತಾ ಇದ್ರೆ ನಾನು ಹೇಳ್ತಕ್ಕಂಥ ಫಲ 20ರಿಂದ 30% ನಿಮ್ಗೆ ಅಪ್ಲೈ ಆಗುತ್ತೆ. ಅಲ್ಲೂ ನಡೀತಾ ಇಲ್ಲ ಅಂದ್ರೆ ನಿಮ್ಗೆ ಯಾವುದೇ ದಶಾಭುಕ್ತಿ ಅಂತರ್ಭುಕ್ತಿ ನಡೀಲಿ, ಗೋಚಾರದಲ್ಲಿ ಶುಕ್ರ ನಕ್ಷತ್ರದಲ್ಲಿದ್ದೆ ಅದು ಕೂಡ ನಿಮಗೆ ಅಪ್ಲೈ ಆಗುತ್ತೆ. ಈ ಕಾನ್ಸೆಪ್ಟ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಮೈನ್ ಲಗ್ನ ಗೊತ್ತಿರಬೇಕು, ಲಗ್ನದಿಂದ ನೀವು ನೋಡ್ಕೋಬೇಕಾಗತ್ತೆ. ಅವಾಗ ಗೋಚಾರ ಫಲ ನಿಮಗೆ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. First point. ಎರಡನೇ ಪಾಯಿಂಟು, ಶುಕ್ರ ಗ್ರಹನ ಮದುವೆಗೆ ಕಾರಕ ಗ್ರಹ ಅಂತ ಕರೀತಾರೆ. ಕಲಿಯುಗದಲ್ಲಿ ಮದುವೆ ಜೀವನ ಹಾಳಾಗ್ತಿರೋ ಕಾರಣ ಏನಕ್ಕೆ ಅಂದ್ರೆ ವ್ಯಕ್ತಿತ್ವನ ನೋಡದೆ ಇರೋದು. ಪ್ರತಿಯೊಬ್ರು ಇವತ್ತು ಆಸ್ತಿ ನೋಡ್ತೀರಾ, ಮನೆ ನೋಡ್ತೀರಾ, ಎಲ್ಲ ನೋಡ್ತೀರಾ, ವ್ಯಕ್ತಿತ್ವನೇ ನೋಡಲ್ವೇ? ಇಲ್ಲ ಸರ್, ನಾವು ವಿಚಾರಿಸಿದೀವಿ, ಪಕ್ಕದ ಮನೇಲಿ ವಿಚಾರಿಸ್ತೋ, ಗೊತ್ತಿರೋರ ಹತ್ರ ವಿಚಾರಿಸ್ತೋ, ವಿಚಾರಿಸ್ತಿರ್ತಾರೆ, ತಪ್ಪೇ ಇಲ್ಲ, ವಿಚಾರಿಸೋ ತಪ್ಪಿಲ್ಲ, ಎಸ್ ಗುಡ್. ಬಟ್ ಒಂದು ರೂಲ್ ಇದೆ, ಒಂದು ಫಿಲಮಲ್ಲಿ ಬರುತ್ತೆ, ಸುದೀಪ್ ಅವ್ರ ಫಿಲಮಲ್ಲಿ, ಮೊಬೈಲ್ ಕದ್ದವನು ಯಾವ ಲೊಕೇಶನ್ ಅಲ್ಲಿ ಇದೆ ಅಂತ ಕಂಡುಹಿಡಿಬೋದು. ಕದ್ದವನ್ನ ಯಾರ ಜೇಬಲ್ಲಿದೆ ಅಂತ ಹೆಂಗ್ ಕಂಡುಹಿಡಿತೀರಾ? ಹಂಗೇನೆ ಪಕ್ಕದ ಮನೆಯಲ್ಲಿ ಅವ್ರಿವ್ರು ಕೇಳ್ತಕ್ಕಂಥದ್ದು ಜಸ್ಟ್ ಲೊಕೇಶನ್ ಅದು, ಬಟ್ ಯಾರ ಮನ್ಸಲ್ಲಿ ಏನಿದೆ ಅಂತ ಹೆಂಗ್ ಕಂಡುಹಿಡಿತೀರಾ? ಅವ್ರಿವ್ರು ಕೇಳ್ಕೊಂಡು ಮದ್ವೆ ಮಾಡಿ ಎಲ್ಲಾರ ಜೀವನನೂ ಚೆನ್ನಾಗಿದ್ದಿದ್ರೆ ಇವತ್ತು ಡಿವೋರ್ಸೇ ಆಗ್ತಿರ್ಲಿಲ್ಲ. ಯಾರ್ದು ಕೋರ್ಟ್ ಕೇಸ್ಕೊಂಡು ಹೋಗಿ ಕೇಳಿ ಕೋರ್ಟಲ್ಲಿರೋರ್ನ, ಯಾಕೆ ಡಿವೋರ್ಸ್ ತಗೋತಾ ಇದ್ದೀರಾ ಅಂತ. ಹೊಂದಾಣಿಕೆ ಇಲ್ಲ ಅಂದ್ರೆ ವ್ಯಕ್ತಿತ್ವ ಸರಿ ಇಲ್ಲ ಅಂತಾನೆ ಹೇಳೋದೇ ಹೊರತು ಇವನ ಹತ್ರ ಆಸ್ತಿ ಇಲ್ಲ ಅಂತ ನಾನು ರಿಜೆಕ್ಟ್ ಮಾಡ್ತಾ ಇದ್ದೀನಿ, ಅವೆಲ್ಲ ಸೇಮ್ ಇಲ್ಲ. ಸುಳ್ಳು ಹೇಳಿದ್ರೆ ಆ ಥರ ಆಗ್ಬೋದೇನೋ, ಇವರು ಸುಳ್ಳು ಹೇಳಿ ನನಗೆ ಮಾಡ್ಕೊಂಡು ಡಿವೋರ್ಸ್ ಹೋಗ್ಬೋದು, ಅದು ವ್ಯಕ್ತಿತ್ವನೇ ಅಲ್ವಾ. ವ್ಯಕ್ತಿತ್ವನ ಅರ್ಥ ಮಾಡ್ಕೋಬೇಕು ಅಂದ್ರೆ ಆ ವ್ಯಕ್ತಿ ಜೊತೆ ಮಾತಾಡ್ಬೇಕು ಯಾವತ್ತು. ಒಬ್ಬ ವ್ಯಕ್ತಿ ಹೆಂಗೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಒಂದು. ಎರಡನೇದು ಅಸ್ಟ್ರಾಲಜಿ, ಅವರ ವ್ಯಕ್ತಿತ್ವ ಹೆಂಗಿದೆ. ಬಟ್ ಅಸ್ಟ್ರಾಲಜಿಗಿಂತ ಫಸ್ಟ್ ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಅಸ್ಟ್ರಾಲಜಿಗೆ ಬಂದು ಕೇಳೋದು ಒಳ್ಳೇದಾಗುತ್ತೆ. ಇದು ನನ್ನ ಸಜೆಷನ್. ಯಾಕೆಂದ್ರೆ ಕಾಂಬಿನೇಷನ್ ಚೆನ್ನಾಗಿದೆ ತಕ್ಷಣ ಒಳ್ಳೆಯವರು ಅಂತ ಅಲ್ಲ. ಜಗತ್ತಲ್ಲಿ ಮದುವೆ ಜೀವನದಲ್ಲಿ ತುಂಬಾ ಜನ ಚೆನ್ನಾಗೇ ಇರ್ತಾರೆ, ಎಷ್ಟೆಷ್ಟು ಜನಕ್ಕೆ ಅವ್ರು ಕೆಟ್ಟವರಾಗಿರ್ತಾರೆ. ಯಾಕೆ? ವ್ಯಕ್ತಿತ್ವ ತುಂಬಾ ಡಿಫ್ರೆಂಟ್ ಕ್ರೈಟೀರಿಯಾದಲ್ಲಿ ವರ್ಕ್ ಆಗುತ್ತೆ ವ್ಯಕ್ತಿತ್ವ ಅಂತಕ್ಕಂಥದ್ದು. ಕಲಿಯುಗದಲ್ಲಿ ಯಾರು ಒಬ್ರಿಗೊಬ್ರು ಬಿಟ್ಕೊಡೋದೇ ಇಲ್ಲ ಮದುವೆ ಜೀವನದಲ್ಲಿ. ಅವ್ರ ಜಾತಕ ಸಾವಿರ ಕೆಟ್ಟಿರ್ಲಿ, ನಿಮಗೇನು ಆಗಲ್ಲ, ಬರ್ದಿಟ್ಕೊಳ್ಳಿ ಬೇಕಾದ್ರೆ. ಆದರೆ ಒಂದು ರೂಲ್ ಇದೆ, ಒಬ್ರು ಲೂಸ್ ಕೊಟ್ರು ಆ ಮದುವೆ ಜೀವನದಲ್ಲಿ, ಆ ಮದುವೆ ಜೀವನ ಹೆಂಗ್ ಬೇಕಾದ್ರೂ ಕಿತ್ತೋಗ್ಬೋದು, ಸಮಸ್ಯೆಗೆ ಹೋಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. That is rule. ಜೀವನದಲ್ಲಿ ಅರ್ಥ ಮಾಡ್ಕೊಂಡು ಯಾರು ಬದುಕ್ತಾರೆ? Partners, excellent married life. ಜಾತಕ ಲೆಕ್ಕಕ್ಕೆ ಇಲ್ಲ ರೀ. ಯಾಕೆಂದ್ರೆ will power ಅಂತಕ್ಕಂಥದ್ದು ಕಲಿಯುಗದಲ್ಲಿ ತುಂಬಾ ಸ್ಟ್ರಾಂಗ್ ವರ್ಕ್ ಆಗುತ್ತೆ. ಈ will power strong ಆಗ್ಬೇಕು ಅಂದ್ರೆ ಮನಸ್ಸು ಇಂಪಾರ್ಟೆಂಟ್. ಯಾರ ಮನಸ್ಸು ಪಾಸಿಟಿವ್ ಜಾಸ್ತಿ, will power ಜಾಸ್ತಿ. Will power ಇದ್ದವ್ರಿಗೆ ಯಾವ ಜಾತಕ ಏನೇ ಕೆಟ್ಟಿರ್ಲಿ ಏನೇ ಇರ್ಲಿ ಅವರು ರಾಯಲ್. ಅದಕ್ಕೆ ಇದನ್ನ ಮದುವೆ ಜೀವನದಲ್ಲಿ ಅಪ್ಲೈ ಮಾಡ್ಕೋಬೇಕು. ಭಗವಂತ ಕೊಟ್ಟಿರೋದು ಒಂದೇ ಆಫರ್, ಅದು ಮದುವೆ ಜೀವನ. ಏನಕ್ಕೆ ಅಂದ್ರೆ ಇಲ್ಲಿ ಕೋಪ ಬಂದ್ರೆ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ ಮದುವೆ ಜೀವನನ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾನೆ ದೇವರು. ಅಂದ್ರೆ ಒಬ್ರಲ್ಲ ಇಬ್ರು. ಕೆಲವರಿಗೆ ಡೌಟ್ ಬಂದ್ಬಿಡುತ್ತೆ, ಸಾರ್ ನಾನು ಹಂಗೆ ಇದ್ದೀನಿ ಸಾರ್, ನನ್ನ ಯಜಮಾನರ ಮಾತೇ ಕೇಳಲ್ಲ, ನನ್ನ ಹೆಂಡತಿ ಸರಿನೇ ಇಲ್ಲ. ಇಬ್ರು ಕಂಟ್ರೋಲ್ ಕೆಪಾಸಿಟಿ ಇದೆಯಾ, ನಿಮ್ಮನ್ನು ಯಾರು ಅಲ್ಲಾಡ್ಸಕ್ಕಾಗಲ್ಲ, ಯಾವ ಚಾಡಿ ಬಿದ್ರು ಅಲ್ಲಾಡ್ಸಲ್ಲ, ಯಾರೇನೇ ಕುತಂತ್ರ ಮಾಡಲಿ ಸಾಧ್ಯನೇ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಒಬ್ರಿಗೊಬ್ರು ನೀವು ಬಿಟ್ಕೊಡಲ್ವಾ, ನಿಮ್ ಗ್ರಹ ಏನು ಮಾಡಲ್ಲ, ಸೈಲೆನ್ಸ್ ಆಗುತ್ತೆ. That is secret. ಬರೀ ಅಸ್ಟ್ರಾಲಜಿ ಮೇಲೆ ಡಿಪೆಂಡ್ ಆಗಿ ನಾನು ಹೇಳಲ್ಲ, ಫಸ್ಟ್ ವ್ಯಕ್ತಿತ್ವ ಪರೀಕ್ಷೆ ಮಾಡ್ಕೊಳ್ಳಿ, ಆಮೇಲೆ ಅಸ್ಟ್ರಾಲಜಿ ಕೇಳ್ಕೊಳ್ಳಿ. ಬಟ್ ಅಸ್ಟ್ರಾಲಜಿ ಏನಕ್ಕೆ ಕೇಳ್ಬೇಕು ಮತ್ತೆ? ವ್ಯಕ್ತಿತ್ವ ಇಂಪಾರ್ಟೆಂಟ್ ಆದ್ರೆ ಕೆಲವು ವ್ಯಕ್ತಿತ್ವಗಳು ನನಗೆ ಗೊತ್ತಿರಲ್ಲ, ಅಸ್ಟ್ರಾಲಜಿ ಮೂಲಕ ತಿಳ್ಕೊಬೇಕು, ನಾವು ರೆಡಿ ಆಗ್ಬೇಕು, ಹೆಂಗ್ ಬದುಕಬೇಕು ಅಂತ. ಶತ್ರು ಇದ್ರೆ ನಮಗೆ ಎದುರುಗಡೆ ಸಮಸ್ಯೆ ಮಾಡಕ್ಕೆ ಕುತಂತ್ರ ಮಾಡ್ತಾ ಇದ್ದಾನೆ ಅಥವಾ ನಮ್ಗೆ ಶತ್ರು ಇದ್ದಾನೆ ಅಂತ ಫೀಲ್ ಆಯ್ತು ಅಂದ್ರೆ ನಾವ್ ಹೆಂಗೆ ಅಲರ್ಟ್ ಆಗ್ಬೇಕು ಅಂತ ಕಲಿತೀವಿ. ಅಲ್ಲಿ ಶತ್ರು ಇದನ ಮಿತ್ರ ಇದನ ಅಂತ ಗೊತ್ತಿಲ್ಲದೆ ಇದ್ದಾಗ ಕನ್ಫ್ಯೂಷನ್ ಒಳಗಾಗ್ತೀವಿ. ಆ ಕನ್ಫ್ಯೂಷನ್ ಕ್ಲಿಯರೇ ಅಸ್ಟ್ರಾಲಜಿ. ಜಾತಕ ಪರಿಹಾರ ಅಲ್ಲ, ಜ್ಯೋತಿಷ್ಯ ಅಂದ್ರೆ ಪರಿಹಾರ ಅಲ್ಲ, ಪ್ಲಾನಿಂಗ್ ಕೊಡ್ತಕ್ಕಂಥ ಶಾಸ್ತ್ರ, ವ್ಯಕ್ತಿತ್ವದ ಶಾಸ್ತ್ರ ಇದು. ವ್ಯಕ್ತಿತ್ವನ ಹೆಂಗ್ ಮಡಿಕೋಬೇಕು, ಇವ್ರು ಹೆಂಗಿದ್ರೆ ಅಡ್ಜಸ್ಟ್. ಮದುವೆ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಕಲಿಯುಗದಲ್ಲಿ ಅವ್ರು ಹೆಂಗಿದಾರೆ ನೋಡ್ಕೋಬೇಕು, ಅಡ್ಜಸ್ಟ್ ಆಗ್ಬೇಕು. ಅಯ್ಯೋ ಇವ್ರು ನನ್ನ ಆಸೆ ಸಪೋರ್ಟ್ ಇಲ್ಲ, ನಾನ್ ಅನ್ಕೊಂಡಂಗಿಲ್ಲ, ಮದುವೆ ಜೀವನ ಹೋಯ್ತಷ್ಟೇ. ಅವ್ರಿಗೆ ಏನ್ ಆಸೆ ಇದೆ ಸಪೋರ್ಟ್ ಮಾಡಿ, ಕೆಟ್ಟದಕ್ಕಲ್ಲ ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ, ಅವಾಗ ಅವ್ರು ನಿಮ್ ಟ್ರ್ಯಾಕಿಗೆ ಬರ್ತಾರೆ. ಸೊ ಇದು ಶಾಸ್ತ್ರದಲ್ಲಿ ಹೇಳಿರೋದು, ಸೈಕಾಲಜಿನಲ್ಲಿ ಹೇಳಿರೋದು ತುಂಬಾ ಇರುತ್ತೆ. ಸೊ ಅಳವಡಿಸ್ಕೊಂಡವರಿಗೆ ಅದ್ರ ಅನುಭವ ಇರುತ್ತೆ, ಅಳವಡಿಸ್ಕೊಂಡಿಲ್ಲ ಹೀಗೋ ತೋರಿಸ್ತೀನಿ ಅಂದ್ರೆ ಕಿತ್ತೋಗುತ್ತೆ. ಹೇಳ್ಬೇಕು ಅನಿಸ್ತು ಹೇಳಿದ್ದೀನಿ. ಓಕೆ, ಇವಾಗ 12 ಲಗ್ನ ನೋಡ್ಕೊಂಡು ಹೋಗೋಣ ಹೆಂಗಿದೆ ಅಲ್ಲ. ಫಸ್ಟ್ ಒನ್ ಮೇಷ ಲಗ್ನ, ಎಜುಕೇಶನ್ ಅಬ್ಸ್ಟೆಕಲ್, ಜಾಬು ಅವಮಾನ ಅಪವಾದ ಹೆಚ್ಚಾಗುತ್ತೆ, ಬಿಸ್ನೆಸ್ ಸ್ಟಕ್ ಆಗುತ್ತೆ, ಮೋಸ ಹೋಗೋ ಸಾಧ್ಯತೆ ಸ್ವಲ್ಪ ಲಾಸ್ ತೋರಿಸ್ತಾ ಇದೆ. ಮದುವೆ ಜೀವನ ತಾತ್ಕಾಲಿಕ ಸಪರೇಷನ್, ಸ್ವಲ್ಪ ಗಲಾಟೆಗಳು, ಆರೋಗ್ಯ ಸ್ವಲ್ಪ ಕೆಟ್ಟತಕ್ಕಂಥದ್ದು. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎಜುಕೇಶನ್ ಮೀಡಿಯಂ, ಜಾಬಲ್ಲಿರೋರ್ಗೆ ಎಕ್ಸಲೆಂಟ್, ಬಿಸ್ನೆಸ್ ಅಲ್ಲಿರೋರಿಗೆ ಇನ್ನೂ ಎಕ್ಸಲೆಂಟ್. ಮದುವೆ ಜೀವನ ಚೆನ್ನಾಗಿರುತ್ತೆ, ಗಲಾಟೆ ಇದ್ರೂ ಕೂಡ ಒಂದಾಗ್ತೀರಾ. ಮದುವೆ ಹುಡುಕ್ತಾ ಇರೋರಿಗೆ ಮದುವೆ ಸೆಟ್ ಆಗುತ್ತೆ. ಹಾಗೆ ಆರೋಗ್ಯ ನ್ಯೂಟ್ರಲ್. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಶನ್ ಕಾನ್ಸಂಟ್ರೇಷನ್ ತಪ್ಪಿದ್ರೆ ಮಾರ್ಕ್ಸ್ ಕಡಿಮೆ ಆಗುತ್ತೆ. ಜಾಬ್ ಎಕ್ಸಲೆಂಟ್, ಸ್ವಲ್ಪ ಪ್ರೆಷರ್ ಇರ್ಬೋದು. ಬಿಸ್ನೆಸ್ ಎಕ್ಸಲೆಂಟ್ ಮನಿ, ಬಟ್ ಅಷ್ಟೇ ಇನ್ವೆಸ್ಟ್ಮೆಂಟು, ಅಷ್ಟೇ ಖರ್ಚು, ಅಷ್ಟೇ ಸಾಲ. ಹಾಗೆ ಮದುವೆ ಜೀವನದಲ್ಲಿ ಕಿರಿಕು, ಸಪ್ರೇಷನ್ ಹೋಗ್ಬೋದು, ಕಿತ್ತೆ ಹೋಗ್ಬೋದು. ಸೈಲೆಂಟಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ, ಇಲ್ಲ ಗಲಾಟೆ ಸ್ಟಾರ್ಟ್ ಆಗ್ಬೋದು. ಮದುವೆ ಹುಡುಕ್ತಾರವ್ರಿಗೆ ಸತ್ಯ ಆಗಲ್ಲ, ನೀವು ಇಷ್ಟಪಟ್ಟವಂತ ಬರಲ್ಲ, ಬಂದ್ರೆ ಅವ್ರು ಒಪ್ಪಲ್ಲ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ನೋಡ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಶನ್ ಉತ್ತಮವಾಗಿದೆ. ಇಂಟೆಲಿಜೆನ್ಸ್ ತೋರಿಸಿದ್ರೆ, ಬುದ್ಧಿವಂತಿಕೆಯಿಂದ ನೀವೇನಾದ್ರೂ ಮಾಡಕ್ ಹೋದ್ರೆ ಎಕ್ಸಲೆಂಟ್ ಸಕ್ಸಸ್. ಜಾಬಲ್ಲಿರೋರಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ, ಬಟ್ ಲಾಸ್ಟ್ ಅಲ್ಲಿ ಸಕ್ಸಸ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ರೊಟೇಷನ್ ಕಷ್ಟದಿಂದ ಬರ್ತಕ್ಕಂಥದ್ದು, ಬಟ್ ದುಡ್ಡು ಬರುತ್ತೆ. ಬುದ್ಧಿವಂತಿಕೆಯಿಂದ ಹೆಚ್ಚು ದುಡ್ಡು, ಟ್ಯಾಲೆಂಟೆಡ್ ಪರ್ಸನ್ ಅಂತಾರಲ್ಲ, ಎಷ್ಟು ಬೇಕಾದ್ರೂ ಬರುತ್ತೆ. ಜಾಬ್ ಮಾಡೋರಿಗೆ ಸ್ವಲ್ಪ ಅದು ಎಳೆದಾಡುತ್ತೆ, ನಂಗೆ ಎಷ್ಟೇ ಟ್ಯಾಲೆಂಟ್ ಇದ್ರು ನನಗೆ ಇಲ್ಲಿ ಸಾಯಿಸ್ತವ್ರೆ, ಪ್ರೆಷರ್ ಕೊಟ್ಟು, ಸ್ವಲ್ಪ ಈ ರೀತಿ ಇರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಜಾಸ್ತಿ ಆಗುತ್ತೆ, ಲವ್ ಮಾಡಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ. ಲವ್ ಅಲ್ಲಿ ಇದ್ರೆ ನನ್ನ ಪಾರ್ಟ್ನರ್ ಯಾಕೋ ರಿಯಾಕ್ಷನ್ನೇ ಮಾಡ್ತಿರ್ಲಿಲ್ಲ, ಇವಾಗ ಜಾಸ್ತಿ ರಿಯಾಕ್ಷನ್ ಮಾಡ್ತವ್ರೆ, ತುಂಬಾ ಪ್ರೀತಿ ಕೊಡ್ತವ್ರೆ, ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಖುಷಿ ಅಥವಾ ಪ್ರೀತಿ ಬಯಕೆ ಜಾಸ್ತಿ ಆಗುತ್ತೆ. ನಂಗೆ ಇನ್ನೂ ಕೇರ್ ಮಾಡಬೇಕು, ಇನ್ನೂ ಕೇರ್ ಮಾಡಬೇಕು, ಇನ್ನೂ ಕೇರ್ ಮಾಡಬೇಕು. ಕರ್ಕಾಟಕ ಲಗ್ನ ಬರೀ ಲವ್ ಅಲ್ಲೇ ಬಿದ್ದಿರ್ತಕ್ಕಂಥದ್ದು, ಅಥವಾ ಮದುವೆ ಜೀವನದಲ್ಲಿದ್ರೆ ಪೊಸೆಸಿವ್ನೆಸ್ ಒಂಥರ ನಾನು ಹೇಳ್ದಂಗೆ ಕೇಳಬೇಕು, ನೀನು ನನ್ನೇ ಇಷ್ಟಪಡಬೇಕು, ಅವ್ರವ್ರ ಜೊತೆ ಮಾತಾಡಂಗಿಲ್ಲ ಫೋನಲ್ಲಿ, ಈ ಥರ ಎಲ್ಲ ಜಾಸ್ತಿ ಆಗುತ್ತೆ ಈ ತಿಂಗಳಲ್ಲಿ. ಆರೋಗ್ಯ ಎಕ್ಸಲೆಂಟ್. ಕರ್ಕಾಟಕ ಲಗ್ನ ಸೂಪರ್ ಆರೋಗ್ಯ, ಸಮಸ್ಯೆ ಇದ್ರೆ ಮೆಡಿಸಿನ್ ಕೊಡುತ್ತೆ. ನೆಕ್ಸ್ಟ್ ಸಿಂಹ ಲಗ್ನ. ಸಿಂಹ ಲಗ್ನದವರಿಗೆ ಎಜುಕೇಶನ್ ಅತ್ಯುತ್ತಮ. ಜಾಬಲ್ಲಿರೋರಿಗೆ ಸ್ವಲ್ಪ ಆಲಸ್ಯ, ಬಿಸ್ನೆಸ್ ಮಾಡೋರಿಗೆ ಮೀಡಿಯಂ ಆಗಿ ದುಡ್ಡು ಬರುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗುತ್ತೆ, ಸ್ವಲ್ಪ ಕ್ಲಾಶಸ್ ತೋರಿಸ್ತಾ ಇದೆ, ನೋಡ್ಕೊಳ್ಳಿ ಅತ್ತೆಯಿಂದ ತಾಯಿಯಿಂದ. ಮದುವೆ ಹುಡುಕ್ತಾ ಇರೋರಿಗೆ ತಾಯಿಯಿಂದ ಮದುವೆ ಸೆಟ್ ಆಗ್ಬೋದು, ಕಷ್ಟದಿಂದ, ಇಷ್ಟಪಟ್ಟಲ್ಲ, ಬಟ್ ಅಷ್ಟು ಈಸಿ ಇಲ್ಲ ಮ್ಯಾರೇಜ್. ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ, ನೋಡ್ಕೋಬೇಕು. ಶೀತ, ನೆಗಡಿ, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಮಾತು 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 ಮಾತಿನ ಬಗ್ಗೆನೇ ಕಾನ್ಸಂಟ್ರೇಷನ್ ಈ ತಿಂಗಳು. ಕ್ರಿಯೇಟಿವಿಟಿ, ವಿಡಿಯೋಸ್ ಮಾಡ್ತಕ್ಕಂಥದ್ದು, ಎಡಿಟ್ ಮಾಡ್ತಕ್ಕಂಥದ್ದು, ಅಥವಾ ಏನಾದರೂ ಬರವಣಿಗೆ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಬ್ಯೂಟಿಫುಲ್ ಆಗಿ. ಎಜುಕೇಶನ್ ಕಾನ್ಸಂಟ್ರೇಷನ್ ತಪ್ತೀರಾ, ಕಾನ್ಸಂಟ್ರೇಷನ್ ಮಾಡ್ಕೊಂಡು ಎಕ್ಸಲೆಂಟ್. ಜಾಬ್ ಅಲ್ಲಿರೋರಿಗೆ ಕಮ್ಯುನಿಕೇಶನ್ ಹೆಚ್ಚಾಗುತ್ತೆ, ಟೆನ್ಷನ್ ಹೆಚ್ಚಾಗುತ್ತೆ, ಬಟ್ ಸಕ್ಸಸ್ ಆಗುತ್ತೆ, ಮೀಡಿಯಂ ಆಗಿದೆ. ಬಿಸ್ನೆಸ್ ಮಾಡೋರಿಗೆ ತುಂಬಾ ಎಫರ್ಟ್ ಹಾಕ್ಬೇಕು, ತುಂಬಾ ಚೆನ್ನಾಗಿ ದುಡ್ಡು ಬರುತ್ತೆ. ಮದುವೆ ಜೀವನದಲ್ಲಿ ಕಮ್ಯುನಿಕೇಶನ್ ಸೂಪರ್ ತೋರಿಸ್ತಾ ಇದೆ, ಮದುವೆಗೆ ಹೋದ್ರೆ ಒಳ್ಳೇದು. ಮದುವೆ ಆಗಿರೋರು ಎಕ್ಸಲೆಂಟ್. ಹಾಗೆ ಆರೋಗ್ಯ ನ್ಯೂಟ್ರಲ್. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವರಿಗೆ education medium, job is medium, business very very excellent money. ಮದುವೆ ಜೀವನನೂ ಚೆನ್ನಾಗಿದೆ, ಮದುವೆಗೆ ಹುಡುಕ್ತಾ ಇರೋರ್ಗೂ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ನ್ಯೂಟ್ರಲ್.
ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಸ್ವಲ್ಪ ಕ್ಲಾಶ್ಗಳು, ಯಾರಿಗಾರು ಪೋಸ್ ಸ್ಟೈಲ್ ತೋರಿಸೋದು, ಪೋಸ್ ತೋರಿಸೋದು, ಆಪೋಸಿಟ್ ವ್ಯಕ್ತಿ ಮುಂದೆ, ಆಗದೇ ಇರೋ ವ್ಯಕ್ತಿಗಳ ಮುಂದೆ ಅಂತಾರಲ್ಲ, ಸ್ವಲ್ಪ ಜಾಸ್ತಿ ಆಗ್ಬೋದು, ಕಡಿಮೆ ಮಾಡ್ಕೊಳ್ಳಿ. ಎಜುಕೇಶನ್ ಮೀಡಿಯಂ, ಫೋಕಸ್ ಇಲ್ಲ, ಫೋಕಸ್ ಮಾಡ್ಕೊಳ್ಳಿ. ಜಾಬಲ್ಲಿರೋರಿಗೆ ಸ್ವಲ್ಪ ಕಿರಿಕಿರಿ ಹೆಚ್ಚು, ಪ್ರೆಷರ್ ಹೆಚ್ಚು, ಗಲಾಟೆ ಹೆಚ್ಚು, ಸಾಫ್ಟ್ ಗಲಾಟೆ ಅಂತ ಕರಿತೀವಿ, ಮತ್ತೆ ಸಾಲ್ವ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಲಾಸು. ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ, ಗಲಾಟೆ ಸರಿ ಮಾಡ್ಕೊಳ್ಳಿ. ಮದುವೆಗೆ ಹುಡುಕ್ತಾ ಇದ್ರೆ ಸೆಲೆಕ್ಟಿವ್ ಆಗ್ತಾರೆ, ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ತುಂಬಾ ಆಫರ್ಸ್ ಬಂದ್ರು ಸೆಲೆಕ್ಟ್ ಮಾಡಲ್ಲ. ಆರೋಗ್ಯ ನ್ಯೂಟ್ರಲ್. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವರಿಗೆ ಎಜುಕೇಶನ್ ಓದಿದ್ದೆಲ್ಲ ಮರ್ತೋಗುತ್ತೆ, ಮಾರ್ಕ್ಸ್ ಕಡಿಮೆ ಬರುತ್ತೆ, ಪರ್ಸೆಂಟೇಜ್ ಕಡಿಮೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್, ಬಟ್ ಕೆಲಸ ಇರುತ್ತೆ, ಓಡಾಟ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸು, ಎಷ್ಟೇ ದುಡ್ಡು ಬಂದರೂ ಅದಕ್ಕಿಂತ ಸಾಲನೇ ಹೆಚ್ಚಾಗುತ್ತೆ. ಮದುವೆ ಜೀವನದಲ್ಲಿ ಕಿರಿಕಿರಿ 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 ಅಷ್ಟೇ. ಮದುವೆ ಹುಡುಕ್ತಾ ಇರೋ ಕರೆಕ್ಟಾಗಿ ಸೆಟ್ ಆಗಲ್ಲ. ಆರೋಗ್ಯ ಚೆನ್ನಾಗಿಲ್ಲ. ಧನುರ್ ಲಗ್ನ, ಶುಗರ್ BP ಇದ್ದವ್ರಿಗೆ ಜಾಸ್ತಿ ಆಗುತ್ತೆ, ಮತ್ತೆ ಶೀತ, ಸ್ಕಿನ್ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವರಿಗೆ ಎಜುಕೇಶನ್ ಅತ್ಯದ್ಭುತ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಆಫರ್ ಇತ್ತು ಅಂದ್ರೆ ಪ್ರಮೋಷನ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು. ಮದುವೆ ಜೀವನ ಮೀಡಿಯಂ ಆಗಿದೆ. ಮದುವೆ ಹುಡುಕ್ತಾ ಇರೋರ್ಗು ಸಾಧಾರಣ, ತುಂಬಾ ಆಫರ್ಸ್ ಬಂದ್ರು ಡಿಸಿಷನ್ಸ್ ತೊಗೊಳಕ್ಕಾಗಲ್ಲ. ಆರೋಗ್ಯ is very excellent ಮಕರ ಲಗ್ನ. ಮೆಡಿಸಿನ್ ವರ್ಕ್ ಆಗಿಲ್ಲ ಅಂದ್ರೆ ಮೆಡಿಸಿನ್ ವರ್ಕ್ ಆಗುತ್ತೆ ಸಮಸ್ಯೆ ಇದ್ದವ್ರಿಗೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಶನ್ ನೇಮ್ ಅಂಡ್ ಫೇಮ್ ಸಿಗುತ್ತೆ. ಜಾಬ್ ಅಲ್ಲಿ ಇರೋರ್ಗು name and fame with promotion time ನಿಮಗೆ ಆಫರ್ ಇತ್ತು ಅಂದ್ರೆ. ಬಿಸ್ನೆಸ್ ಅಲ್ಲಿ ಎಕ್ಸಲೆಂಟ್ ಬಿಸ್ನೆಸ್. ಮದುವೆ ಜೀವನ ತುಂಬಾ ಈಗೋ ಕ್ಲಾಶು. ಮದುವೆ ಹುಡುಕ್ತಾ ಇರೋ ಸರ್ಟೆ ಮಾಡ್ಕೊಳ್ಳಲ್ಲ, ಈಗೋ ಕ್ಲಾಶ್ ಇಂದ ಕ್ಯಾನ್ಸಲ್. ಆರೋಗ್ಯ ಸ್ವಲ್ಪ ಕೆಡುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನ ಲಗ್ನ. ಎಜುಕೇಶನ್ ಮೀಡಿಯಂ ಆಗಿದೆ, ಹೈಯರ್ ಎಜುಕೇಶನ್ ಫಸ್ಟ್ ಕ್ಲಾಸ್ ಆಗಿದೆ. ಜಾಬ್ ಅಲ್ಲಿ ಇರ್ತಕ್ಕಂಥವ್ರು ಜಾಬ್ ಚೇಂಜ್ ಮಾಡಬೇಕು ಅನ್ನೋ ಮೈಂಡ್ ಬರುತ್ತೆ, ಇಲ್ಲ ಚೇಂಜ್ ಆಗ್ತೀರಾ. ಬಿಸ್ನೆಸ್ ಮಾಡೋರಿಗೆ ನಾರ್ಮಲ್ ಆಗಿ ಬರುತ್ತೆ. ಮದುವೆ ಜೀವನದಲ್ಲಿ ತುಂಬಾ ಚೆನ್ನಾಗಿದೆ. ಹಿರಿಯರಿಂದ ಮದುವೆ ಕೂಡ ಸೆಟ್ ಆಗುತ್ತೆ. ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಇದ್ರೆ ಹಿರಿಯರಿಂದ ಸಾಲ್ವ್ ಔಟ್ ಕೂಡ ಆಗುತ್ತೆ. ಆರೋಗ್ಯ ಎಕ್ಸಲೆಂಟ್ ಮೀನ ಲಗ್ನ. ಓಡಾಟಗಳು ಜಾಸ್ತಿ ಮೀನ ಲಗ್ನ, ತುಂಬಾ ಟ್ರಿಪ್ಪು ಅಥವಾ ಓಡಾಟ ಸ್ವಲ್ಪ ಹೆಚ್ಚೆಚ್ಚು ಎಂಜಾಯ್ಮೆಂಟ್ ತೋರಿಸ್ತಾ ಇದೆ. ಓಕೆ, ಇಷ್ಟು ವೀಕ್ಷಕರ ಶುಕ್ರನ ವೃಶ್ಚಿಕ ರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.